ಇದನ್ನೆಲ್ಲ ನಿಮ್ಗೆ ವಾಟ್ಸಪ್ ಗ್ರೂಪ್ ಅಲ್ಲ. ಇದನ್ನು ಅದರ ಸಾಫ್ಟ್ ಕಾಪಿ ನಮ್ಮ ಗ್ರೂಪಿಗೆ. ಓಕೆ. ಮತ್ತೊಮ್ಮೆ ಎಲ್ಲರಿಗೆ ಶಿರೂರು ಪರ್ಯಾಯದ ಪತ್ರಿಕಾಗೋಷ್ಠಿಗೆ ಸ್ವಾಗತ ಸಮಿತಿಯ ಪರವಾಗಿ ಪೂರಕವಾದ ಸ್ವಾಗತವನ್ನು ಬಯಸುತ್ತಾ, ಜೊತೆಗೆ ಉಪಸ್ಥಿತಿರುವಂತಹ ಪರ್ಯಾಯ ಸ್ವಾಗತ ಸಮಿತಿಯ ಕೋಶಾಧಿಕಾರಿಗಳು, ನ್ಯಾಯವಾದಿಗಳಾದ ಶ್ರೀಯುತ ಜಯಪ್ರಕಾಶ್ ಅವರು, ಅದೇ ರೀತಿ ಸ್ವಾಗತ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀಯುತ ಮೋಹನ್ ಭಟ್ ಅವರು. ಇನ್ನು ಕ್ಷಣಗಣನೆ ಈಗಾಗಲೇ ಪ್ರಾರಂಭವಾಗಿದೆ. ನಾಳೆ ದಿನ ಇಡೀ ಉಡುಪಿಗೆ ವಿದ್ಯುತ್ ದೀಪಾಲಂಕಾರದೊಂದಿಗೆ ಇವತ್ತು ಕಂಗೊಳಿಸುವ ಉಡುಪಿಯ ವಿದ್ಯುತ್ ದೀಪಾಲಂಕಾರದ ಲೋಕಾರ್ಪಣೆ ಉದ್ಘಾಟನಾ ಸಮಾರಂಭವು ಸಾಯಂಕಾಲ 7 ಗಂಟೆಗೆ ಸರಿಯಾಗಿ ನಮ್ಮ ಕೆನರಾ ಬ್ಯಾಂಕ್ ಕೋರ್ಟ್ ಪಕ್ಕದಲ್ಲಿರುವ ಕೆನರಾ ಬ್ಯಾಂಕಿನ ಪಕ್ಕದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅದರ ಜೊತೆಗೆ 16 ತಾರೀಕು ಬೆಳಿಗ್ಗೆ ಶಿರೂರು ವೇದವರ್ಧನ ತೀರ್ಥರ ಪ್ರಥಮ ಪರ್ಯಾಯದ ಸವಿನೆನಪಿಗಾಗಿ ಯಾವ ರೀತಿ ಮುಲ್ಕಿಯ ಸ್ವಾಗತ ಗೋಪುರವನ್ನು ಈ ಹಿಂದೆ ಪುತ್ತಿಗೆ ಶ್ರೀಪಾದರು ನಿರ್ಮಾಣ ಮಾಡಿ ಇವತ್ತು ಈ ಉಡುಪಿಯ ಹೆಬ್ಬಾಗಿಲಾಗಿ ಇವತ್ತು ಗುರುತಿಸಿಕೊಂಡಿದ್ದ. ಅದೇ ರೀತಿ ಸ್ವಾಗತ ಸಮಿತಿಯ ಮೂಲಕ ಉತ್ತರ ಭಾಗದಿಂದ ಉಡುಪಿಯ ಭಕ್ತರಿಗೆ ಒಂದು ದ್ವಾರದ ಮೂಲಕ ಸ್ವಾಗತ ಮಾಡುವಂತಹ ಕಾರ್ಯಕ್ಕೆ ಸ್ವಾಗತ ಸಮಿತಿ ಮೂಲಕ 16 ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಹಿಂಬಾಗಿಲಿನ ಭಾಗದಲ್ಲಿ ಅದರ ಗುದ್ದಲಿ ಪೂಜೆ ನಡೆಯಲಿದೆ. ಕಾರ್ಯಕ್ರಮ ಆಗಲಿಕ್ಕಿದೆ. ಅದರ ಜೊತೆಗೆ 17 ತಾರೀಕಿಗೆ ಬರುವಂತ ಎಲ್ಲ ಭಕ್ತಾಭಿಮಾನಿಗಳಿಗೆ, ಯಾಕೆಂದ್ರೆ ನಿರೀಕ್ಷೆ ತುಂಬಾ ನಿರೀಕ್ಷೆಗಿಂತ ಜಾಸ್ತಿ ಜನ ಬರುವ ಸಂದರ್ಭದಲ್ಲಿ ಸುಮಾರು 40,000 ಜನರಿಗೆ 17 ತಾರೀಕು ರಾತ್ರಿ ಕೂಡ ಪ್ರಥಮ ಬಾರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು, ಪಾರ್ಕಿಂಗ್ ಮತ್ತು ಇನ್ನೊಂದು ಎರಡು ಕಡೆಯಲ್ಲಿ ಆ ವ್ಯವಸ್ಥೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಈಗಾಗಲೇ ಬಹಳಷ್ಟು ತಯಾರಿಗಳು ಉಡುಪಿಯ ನಾನಾ ಭಾಗಗಳಿಂದ ಹೊರಕಾಣಿಕೆ ಸಂಗ್ರಹ ಇರ್ಬೋದು, ಆ ಭಾಗದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್, ಅದೇ ರೀತಿ ಉಗ್ರಾಣದ ಒಂದು ಪ್ರದರ್ಶನದ ಕೂಡ ಕಾರ್ಯ ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಆಗ್ತಾ ಉಂಟು. ಬಹುಶಃ ಪತ್ರಿಕೆಯ ಮಾಧ್ಯಮದವರು ಈಗಾಗಲೇ ಈ ಒಂದು ಪರ್ಯಾಯಕ್ಕೆ ವಿಶೇಷ ಮೆರುಗು ನೀಡುವ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಬಂದಿದ್ದೀರಿ. ಅದಕ್ಕಾಗಿ ಸ್ವಾಗತ ಸಮಿತಿಯ ಮೂಲಕ ತಮ್ಮೆಲ್ಲರಿಗೆ ತುಂಬಾ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ನಾನು ಸ್ವಾಗತ ಸಮಿತಿಯ ಮೂಲಕ ನಿಮಗೆ ತಿಳಿಸಲಿಕ್ಕೆ ನಾನು ಬಯಸ್ತಿದ್ದೇನೆ. ಅದರ ಜೊತೆಗೆ 17 ತಾರೀಕು ರಾತ್ರಿಯಿಂದ ಯಾವ ರೀತಿ ಕಾರ್ಯಕ್ರಮಗಳು ನಡೀತದೆ, 18ರ ಬೆಳಗಿನ ಮೆರವಣಿಗೆ, ನಂತರದ ದರ್ಬಾರ್, ಸಾಯಂಕಾಲದ ಸಭಾ ಕಾರ್ಯಕ್ರಮ, ಸಂಸ್ಕೃತಿ ಕಾರ್ಯಕ್ರಮದ ಬಗ್ಗೆ ಅತಿ ಶೀಘ್ರವಾಗಿ 16 ತಾರೀಕಿಗೆ ಆ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಈಗಾಗಲೇ ಈ ಒಂದು ಗೋಷ್ಠಿಗೆ ನಮ್ಮ ವಿವರವನ್ನು ಈಗಾಗಲೇ ತಮ್ಮ ಜೊತೆಗೆ ನಾವು ಹಂಚಿಕೊಂಡಿದ್ದೇವೆ. ನಮ್ಮ ಏನಾದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಲಿಕ್ಕಿದ್ರೆ ಕೇಳಲಿಕ್ಕೆ ಅವಕಾಶ ಇದೆ. ಸಂಪೂರ್ಣವಾದ ಮಾಹಿತಿ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಕೂಡ ನಮ್ಮ 10 ದಿನದ ಕಾರ್ಯಕ್ರಮ. ಯಾಕಂದ್ರೆ ಎಲ್ಲ ಪರ್ಯಾಯಗಳು 4 ದಿನಕ್ಕೆ ಸೀಮಿತವಾಗಿರ್ತದೆ. ನಾವು 18 ತಾರೀಕಿನಿಂದ 27 ತಾರೀಕಿಗೆ ಮಂಗಳವಾರದ ಮೂಲಕ ಅದರ ಸಮಾರೋಪವನ್ನು ಮಾಡಿದ್ದೇವೆ. ಹೀಗಾಗಿ ಪರ್ಯಾಯದ ಬೆಳಗಿನ ಕಾರ್ಯಕ್ರಮ, 10 ದಿನದ ಕಾರ್ಯಕ್ರಮ ಮತ್ತೆ ಇದು ಮೆರವಣಿಗೆ ಬಗ್ಗೆ 16 ತಾರೀಕಿನ ಮಾಧ್ಯಮದ ಒಂದು ಗೋಷ್ಠಿಯಲ್ಲಿ ಬರೆದು ನಾವು ತಿಳಿಸಿದ್ದೇವೆ. ಈಗಾಗಲೇ ಬೆಂಗಳೂರು ಭಾಗದಿಂದ ಬರುವವರಿಗೆ ಈ ಮುಖ್ಯ ಸ್ವಾಗತ ಗೋಪುರದಿಂದ ನಾವು ಸ್ವಾಗತ ಬಯಸ್ತೇವೆ. 1 ಕೋಟಿ ವೆಚ್ಚದಲ್ಲಿ, ಅಂದ್ರೆ ಈಗ ಇದನ್ನು ನಾವು ಈಗಾಗಲೇ ಅನಾವರಣ ಮಾಡ್ತೇವೆ. ಆ ದ್ವಾರದ ಭಾವಚಿತ್ರ ದಯವಿಟ್ಟು ಮಾಡ್ತೇವೆ, ಅನಾವರಣ ಮಾಡ್ತೇವೆ. ಈ ತರ ಒಂದು ಕಲ್ಪನೆ ಇತ್ತು, ಇದನ್ನು ಪರಶುರಾಮ ದ್ವಾರ ಮಾಡ್ಬೇಕು. ನಂತರ ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಂತರ ಈ ವರ್ಷದ ಈ ಪರ್ಯಾಯದ ಮೂಲಕ ಅವರ ಒಂದು ಕನಸನ್ನು ಕೂಡ ಈ ಪರ್ಯಾಯದ ಮೂಲಕ ನನಸು ಮಾಡಬೇಕು. ಅದನ್ನು ಸ್ವಾಗತ ಸಮಿತಿ ಮೂಲಕ ನಾವು ನೆರವೇರಿಸಬೇಕು. ಅಂದ್ರೆ ಈ ಸ್ವಾಮಿ ಅವರ ಕನಸು, ಅದೇ ರೀತಿ ಇವರ ಈ ಪ್ರಥಮ ಪರ್ಯಾಯದ ಒಂದು ನೆನಪು ಸದಾ ಇರ್ಬೇಕಾದ್ರೆ. ಮತ್ತೆ ಪರಶುರಾಮ ದ್ವಾರ ಅಂತಂದ್ರೆ ನಮ್ಮ ತುಳುನಾಡ ಸೃಷ್ಟಿಕರ್ತ ಪರಶುರಾಮ ದೇವರು. ಅದರಿಂದಾಗಿ ಅವರನ್ನು ಕೂಡ ನೆನೆಯುವಂತ ಒಂದು ಕಾರ್ಯ ಆಗ್ಬೇಕಂತ ವಿಷಯದಿಂದ ಆ ಕಾರ್ಯವನ್ನು ನಾವು ನಡೆಸ್ತೀವಿ. ತಕ್ಷಣ ಮಾಡ್ತೇವೆ. ಈಗಾಗಲೇ ಎಲ್ಲ ಅನಾವರಣ ಮಾಡುವಂತ ಕೆಲಸ ಈಗಾಗಲೇ ಮಾಡ್ತೇವೆ. ಜೊತೆಗೆ ಸ್ವಾಗತ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಆದ್ರೂ ಕೂಡ ಮೆರವಣಿಗೆ ಹಾದು ಹೋಗುವ ರಸ್ತೆಗಳಿಗೆ ಈಗಾಗಲೇ ಪ್ಯಾಚ್ ವರ್ಕ್ ಕಾಮಗಾರಿಗಳು ಮತ್ತೆ ಕೆಲವು ಭಾಗದಲ್ಲಿ ಸಂಪೂರ್ಣ ಡಾಮರೀಕರಣದ ಕಾಮಗಾರಿ ಆಗ್ತಾ ಉಂಟು. ನಿನ್ನೆ ಸಾಯಂಕಾಲ ಸ್ವಲ್ಪ ಮಳೆ ಹನಿ ಹೋಗಿ ಕಾಮಗಾರಿಗಳು ಮಾಡ್ಲಿಕ್ಕಾಗಿಲ್ಲ. ಒಟ್ಟಾರೆ ಕೃಷ್ಣಮಠಕ್ಕೆ ಸಂಪರ್ಕಿಸುವಂತಹ ಪ್ರಮುಖ ರಸ್ತೆಗಳಿಗೆ ಈಗಾಗಲೇ ಕಾಮಗಾರಿಗಳು ನಡೀತಾ ಉಂಟು. ಇವತ್ತು ರಾತ್ರಿ, ನಾಳೆ ಸಂಜೆ ಒಳಗೆ ಬಹುತೇಕ ಈ ಸಂಪರ್ಕಿಸುವಂತ ಎಲ್ಲ ರಸ್ತೆಗಳಿಗೆ ಡಾಮರೀಕರಣ ಆಗ್ತದೆ.
ಗೊಂದಲಗಳುಂಟು. ಅಲ್ಲದೆ ಹೇಳಿದ್ರೆ ಯಾವುದೇ ಒಂದು ಕಾಮಗಾರಿ ಕೈಗೆತ್ತಿಕೊಳ್ಬೇಕಾದ್ರೆ ಅದು ಎಸ್ಟಿಮೇಟ್ ಹಾಕ್ಬೇಕು, ಅದಕ್ಕೆ ಆದ ಕೆಲವೊಂದು ಮಾನದಂಡಗಳು ಇರ್ತದೆ. ಆದ್ರೆ ಬಿಡುಗಡೆ ಮಾಡಿದ್ದಾರೆ ಅಂತ ಮಾನ್ಯ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಡಿಎಂಎಫ್ ನ ಫಂಡ್, ಡಿಎಂಎಫ್ ಫಂಡ್ ಅನ್ನು ಯೂಸ್ ಮಾಡಬೇಕು. ಅದರದ್ದು ಒಂದು ಕೆಲವೊಂದು ಮಾನದಂಡಗಳು. ಆ ಮಾನದಂಡಗಳ ಪ್ರಕಾರ ನಮ್ಮ ಜಿಲ್ಲೆಗೆ, ಸಾರಿ, ನಮ್ಮ ಕ್ಷೇತ್ರಕ್ಕೆ ಯಾವ ರೀತಿ ಪರ್ಯಾಯಕ್ಕೆ ಅದನ್ನು ಉಪಯೋಗ ಮಾಡಲಿಕ್ಕೆ ಅದನ್ನು ನೋಡಿಕೊಂಡು ಅದನ್ನು ಬಳಸಬೇಕಾಗ್ತದೆ. ಈ ಪರ್ಯಾಯದ ಸಂದರ್ಭದಲ್ಲಿ 2 ದಿನ ಬಾಕಿ ಇದೆ. ಆ 2 ದಿನದಲ್ಲಿ ಸಂಪರ್ಕಿಸುವಂತ ಕಲ್ಸಂಕದ ಮೂಲಕ ನಮ್ಮ ಪಾರ್ಕಿಂಗ್ ಬರುವಂತದ್ದು, ಕನಕದಾಸ ರೋಡ್, ನಮ್ಮ ಜೋಡುಕಟ್ಟೆಯಿಂದ ಅಲ್ಲೇ ಡಯಾನ ಹೋಟೆಲ್, ಅಲ್ಲಿಂದ ನಾವು ನಮ್ಮ ವೆಂಕಟರಮಣ ಟೆಂಪಲ್ ಹೋಗುವಂತ ಭಾಗ ಇದು ಸ್ವಲ್ಪ ರಸ್ತೆ ಹದಗೆಟ್ಟಿದೆ. ಒಟ್ಟಾರೆ ಸಂಪರ್ಕಿಸುವಂತ ರೋಡ್ ಅನ್ನು ಸರಿ ಮಾಡಬೇಕಂತ ನಾವು ವಿನಂತಿಯನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ, ಸಚಿವರಿಗೆ ಗಮನ ಕೂಡ ಮಾಡಿದ್ದೇವೆ. ನಗರಸಭೆಯಿಂದ ಕೂಡ ಪ್ಯಾಚ್ ವರ್ಕ್ ಇರ್ಬೋದು, ಕೆಲವೊಂದು ಕಾಮಗಾರಿಗಳನ್ನು ನಗರಸಭೆ ಅನುದಾನದಲ್ಲಿ ನಾವು ಈಗಾಗಲೇ ಇಟ್ಟುಕೊಂಡಿದ್ದೇವೆ. ಅದರ ಜೊತೆಗೆ ಈಗ 6 ಕೋಟಿಯಲ್ಲಿ ಯಾವ ರೀತಿ ಅದನ್ನು ಬಳಸಬೇಕು, ಯಾವ ರೀತಿ ಬಳಸಲಿಕ್ಕೆ ಅದು ಸಾಧ್ಯ ಇರುವುದರ ಬಗ್ಗೆ, ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಇದು ಮಾಡ್ತೀವಿ. ಒಟ್ಟಾರೆ ಅದನ್ನು 100% ಆಗಿ ರಿಯಲೈಸ್ ಮಾಡಲಿಕ್ಕೆ ಕಷ್ಟ ಸಾಧ್ಯ. ಯಾಕಂದ್ರೆ ಅವರದೇ ಮಾನದಂಡಗಳಿರ್ತದೆ, ಎಸ್ಟಿಮೇಟ್ ಆಗಬೇಕಾಗ್ತದೆ. ಅದು ಅದನ್ನು 16 ಹೇಳ್ತೇನೆ. 10 ದಿನದ ಕಾರ್ಯಕ್ರಮ ಹೋಗಿ ಆಲ್ಮೋಸ್ಟ್ ಎಲ್ಲ ಬಹಳಷ್ಟು ಕೇಂದ್ರದ, ರಾಜ್ಯದ ನಾಯಕರು ಭಾಗವಹಿಸ್ತಾರೆ. ಸ್ವಾಗತ ಸಮಿತಿಯ ಭಕ್ತಾದಿಗಳು, ಪರ್ಯಾಯಕ್ಕೆ ನಾವು ನಿಮಿತ್ತ ಮಾತ್ರ, ಎಲ್ಲ ಮಾಡುವುದು ಕೃಷ್ಣ ಮುಖ್ಯ ಪ್ರಾಣ. ಅದರಿಂದಾಗಿ ಕೃಷ್ಣ ಮುಖ್ಯ ಪ್ರಾಣನ ಒಂದು ಅನುಗ್ರಹದಿಂದ ಒಳ್ಳೆ ರೀತಿಯಲ್ಲಿ ಹೋಗ್ತು. ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ವಿಜೃಂಭಣೆಯಿಂದ ನಡೆಸಿಕೊಂಡು ಹೋಗುವ ಧೈರ್ಯ ನಮ್ಮಲ್ಲಿ ಇದೆ. ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ವಿದ್ಯುತ್ ದೀಪ ಲೈಟಿಂಗ್ ಉದ್ಘಾಟನೆ 16th morning 9 ಗಂಟೆಗೆ ಉದರಿನದೆ ಅಲ್ಲಿ ಆಗ್ತಾ ಉಂಟು. ಹೊರಗಿನ ಎಲ್ಲ ನಗರಸಭೆ ಮೂಲಕ ನಾವು ಮಾಡ್ತಿದ್ದೇವೆ. ಕೃಷ್ಣ ಮಠದ ಸುತ್ತದಲ್ಲಿ ಸಂಬಂಧಪಟ್ಟದ್ದು ಮಠದಿಂದ ಮಾಡ್ತೇವೆ. ಮತ್ತೆ ಅದರ ಜೊತೆಗೆ ನಮ್ಮ ಅನಿಲ್ ಅವರ ಈ ಲಕ್ಷದೀಪ ಸಂದರ್ಭದಲ್ಲಿ ಯಾವ ರೀತಿ ಅವರು ಅಲಂಕಾರಗಳನ್ನು ಮಾಡ್ತಾರೆ, ಅವರ ತಂಡಗಳು ಕೂಡ ಅದರಲ್ಲಿ ಗೂಡು ದೀಪ ಇರ್ಬೋದು, ಅಲಂಕೃತ ವಸ್ತುಗಳಲ್ಲಿ ಅಳವಡಿಸುವುದು ಆಗ್ತದೆ. ಮತ್ತೆ ನಾಳೆಯಿಂದ ಪರ್ಯಾಯದ 5 ದಿನದ, ಒಟ್ಟು 5 ದಿನ.
ನಾಳೆ ಕೆನರಾ ಬ್ಯಾಂಕಿನ GM ಅವರು ಇದು ಮಾಡ್ತಾರೆ, DC ಅವರು ಭಾಗವಹಿಸ್ತಾರೆ. ಅದೀಗ ಸ್ವಾಮೀಜಿಯವರು ಮಾಡ್ತಾರೆ. ಈಗ ನಾವು ಯಾವುದೇ ಆಮಂತ್ರಣ ಪತ್ರಿಕೆಯನ್ನು ತಯಾರು ಮಾಡಲಿಲ್ಲ. ಇದರಿಂದಾಗಿ ಫೋನ್ ಮೂಲಕ ಸಂಪರ್ಕ ಮಾಡಿ ಕರೆಸುವಂತ ಅದಾದರೂ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದಿಲ್ಲ. 15 ನಿಮಿಷದಲ್ಲಿ. ಯಾಕಂದ್ರೆ ಸ್ವಾಮೀಜಿಯವರು ಪಾದಭೂತದ ನಿಮಿತ್ತ ಅವರಿಗೆ ಜಾಸ್ತಿ ಸಮಯ ಕಳ್ಕೊಂಡು ಆಗುದಿಲ್ಲ. ಹೀಗಾಗಿ 4 ಗಂಟೆ ಕಾರ್ಯಕ್ರಮ ಬಂದಾಗ ಸಂಪೂರ್ಣವಾಗಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಕೂಡ ನಾವು ಮನವಿಯನ್ನು ಮಾಡಿದ್ದೇವೆ. ಅವರು ನೀಡ್ತಾರಂತ ಭರವಸೆ ಇದೆ.